Harshapriya ನನಗೆ ಫಸ್ಟು ರಾಜು ಅವರಿಗೆ ಪರಿಚಯ. ಅವರು ನಮ್ಮ ದಿಮಾಕೋಗೆ ಸಿನಿಮಾಗೂ ಮುಂಚೆನೇ ಎರಡು ಸಾಲು ಬರೆದಿದ್ರು, ಹುಚ್ಚಾನು ಬೇಜಾರಾಗಲ್ಲ, ದಡ್ಡ ಅನ್ನು ನಾನು ಚಿಂತೆ ಮಾಡಲ್ಲ ಅಂತ. ಆ ಎರಡು ಸಾಲು ಅದಾದಮೇಲೆ ಇಬ್ಬರು ಒಡನಾಟ ಆಗಿ ಹಾಡಾಯಿತು. ಅದಾದಮೇಲೆ ಆ ಸಿನಿಮಾದಲ್ಲಿ ಅದನ್ನೇ ಬಳಸ್ಕೊಂಡ್ವಿ. ಅದಾದಮೇಲೆ ಒಂದಷ್ಟು ವರ್ಷಗಳಾದಮೇಲೆ ಅವರು ಬೆಳೀತಾ ಬಂದರು, ನಾವು ನಮ್ಮದೇ ಆದ ರೀತಿಯಲ್ಲಿ ಬಂದ್ವಿ. ನಮ್ಮ ತಂದೆಯವರು ಅವ್ರಿಗೆ ಹರ್ಷಪ್ರಿಯ ಅಂತ ಹೆಸರಿಟ್ಟಿದ್ದು. ಕಡೆಗೆ ಅವರೇ ನನಗೆ ಕರೆದು ಝೀಯಲ್ಲಿ ಕೆಲಸ ಕೊಟ್ಟರು. ಇವತ್ತಿನ ದಿವಸ ಸಿನಿಮಾ ಮೇಲಿರೋ ಪ್ರೀತಿಗೆ ಅವರು ಫಿಕ್ಷನ್ ಹೆಡ್ ಅನ್ನೋ ಒಂದು ಸ್ಥಾನವನ್ನು ಬಿಟ್ಟು ಆ ಸಿನಿಮಾ ಪ್ರೀತಿಗೋಸ್ಕರ ಈ ಒಂದು ಸಿನಿಮಾ ಮಾಡಿದ್ದಾರೆ. ಅನ್ನಿಸ್ತು ನನಗೆ, ಅಂತ ಒಂದು ಫಿಕ್ಷನ್ ಹೆಡ್ನ ಬಿಟ್ಟು ಸಿನಿಮಾ ಪ್ರೀತಿಗೋಸ್ಕರ ಆಚೆ ಬರಬೇಕಾ ಅಂತ. ಅವ್ರನ್ನ ಹುಚ್ಚ ಅಂದ್ರೂ ಅವ್ರಿಗೆ ಬೇಜಾರಾಗಲ್ಲ, ದಡ್ಡ ಅಂದ್ರೂ ಅವ್ರು ಚಿಂತೆ ಮಾಡಲ್ಲ ಅಂದಮೇಲೆ ಸುಮ್ಮನಾಗ್ಬಿಟ್ಟೆ. ಆ್ಯಂಡ್ ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ, ಈಗಾಗಲೇ ಅವರು ಅವರು ಹೇಳಿರೋ ಥರ, ನಾವು ಆ ಸಿನಿಮಾ ನೋಡಿರೋ ಥರ, ನಾವು ಅರ್ಥ ಮಾಡ್ಕೊಂಡಿರೋ ಥರ, ಇಬ್ಬರ ಜೀವನದಲ್ಲಿ ನಡೆಯುವ ಏನು ಪ್ಯಾರಲಲ್ ಸ್ಟೋರಿ ಅಂತ. ಮುಂಚೆ ಎಲ್ಲ ನಾವು ಈ ಸೌಂಡ್ ನೆಗೆಟಿವ್ ಮತ್ತು ಪಿಕ್ಚರ್ ನೆಗೆಟಿವ್ನ ಪ್ಯಾರಲಲ್ ಮಾಡ್ತಾ ಇದ್ವಿ. ಅದು ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ಸೌಂಡ್ ಇದು ಇದು ವಿಡಿಯೋನೇ ಒಂಥರ ಬರೋದು, ಸೌಂಡ್ ಇನ್ನೆಲ್ಲೋ ಒಂಥರ ಬರೋದು. ಅಂಥದ್ರಲ್ಲಿ ಇಬ್ಬರ ಕಥೆಯನ್ನು ಪ್ಯಾರಲಲ್ ಆಗಿ ಅಚ್ಚುಕಟ್ಟಾಗಿ ನೋಡುಗರಿಗೆ ಕುತೂಹಲ ಹುಟ್ಟಿಸುವ ರೀತಿಯಲ್ಲಿ ಮಾಡೋದಿದೆಯಲ್ಲ, ಅದು ಬಹಳ ಕಷ್ಟ. ನೀವು ಕೇಳ್ಬೋದು, ಇಬ್ಬರ ಕಥೆಯಲ್ಲಿ ಮೂರನೇ ನಿನಗೇನು ಕೆಲಸ ಅಂತ. ಒಂದು ಎಲೆಯಲ್ಲಿ ಅವ್ರು ಹೇಳಕ್ ಹೊರಟಿರೋ ಕಥೆ ಒಂದು ಮೃಷ್ಟಾನ್ನ, ಅಂದರೆ ಒಂದು ಒಳ್ಳೆ ಸಾರು ಒಳ್ಳೆ ಅನ್ನ ಅಂದರೆ, ನಾನು ಇದರಲ್ಲಿ ಒಂದು ಉಪ್ಪಿನಕಾಯಿ ಉಪ್ಪು ಹಪ್ಪಳನ ಏನೋ ಗೊತ್ತಿಲ್ಲ, ಬಟ್ ನನ್ನನ್ನು ತುಂಬ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ ಕಥೆಗೆ ಬೇಕಾಗುವ ಒಂದು ಪ್ರಾಮುಖ್ಯತೆ ಈ ಪಾತ್ರದ ಮುಖಾಂತರ ತೋರಿಸಿದ್ದಾರೆ. ಈ ಸಿನಿಮಾನ ಏನೋ ಮೆಚ್ಚಿ ನಿರ್ಮಾಪಕರಿಗೆ ಆ್ಯಂಡ್ ಹರ್ಷಪ್ರಿಯ ಅವರ ಸಿನಿಮಾ ಪ್ರೀತಿಗೆ ಆ್ಯಂಡ್ ಅವರ ತಂಡಕ್ಕೆ, ಮುಖ್ಯವಾಗಿ ಅವರ ತಂಡಕ್ಕೆ ಆ್ಯಂಡ್ ನಮ್ಮ ಹೀರೋ ಹೀರೋಯಿನ್ಗೆ ಆ್ಯಂಡ್ ಇದು ಮುಖ್ಯವಾಗಿ ನಾನು ಹೇಳಬೇಕು ಅಂದರೆ ಅವರ ತಂಡಕ್ಕೆ ಇಲ್ಲಿವರೆಗೂ ಆಲ್ಮೋಸ್ಟು ಅವರ ಅವರ ಜೊತೆ ಜೊತೆಯಾಗಿ ಇಲ್ಲಿ ಅವ್ರ ಗಂಡ ಆದರೆ ಎಷ್ಟು ಜನ ಹೆಂಡ್ತಿರೋದಾರೋ ಗೊತ್ತಿಲ್ಲ, ಆ ಥರ ಒಂದು ಒಟ್ಟಿಗೆ ಕೆಲಸ ಮಾಡಿರುವಂಥ ಆ ಇಡೀ ತಂಡಕ್ಕೆ ತುಂಬ ತುಂಬ ಒಳ್ಳೆಯದಾಗಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಹಾರೈಸ್ತೀನಿ. ನಮಸ್ಕಾರ, thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ವೇತಾ. ಸೊ ಕನ್ನಡದಲ್ಲಿ ನನ್ನ ಮೊದಲ ಸಿನಿಮಾ ಬಂದು ಖಾಸಗಿ ಪುಟಗಳು ಅಂತ. ಅದಾದಮೇಲೆ ನಾನು ಒಂದು ಸ್ವಲ್ಪ ಬ್ರೇಕ್ ಕೊಟ್ಟೆ. ಒಂದು ಒಳ್ಳೆ ಕತೆ, ಒಳ್ಳೆ ಕ್ಯಾರೆಕ್ಟರ್ಗೆ ವೆಯ್ಟ್ ಮಾಡ್ತಿದ್ದೆ. ಸೊ ಸರ್ ಕಾಲ್ ಮಾಡಿದರು, ಹರ್ಷ ಸರ್, ಆ್ಯಂಡ್ ನಂಗೆ ನರೇಷನ್ ಕೊಟ್ಟರು. ನಂಗೆ ತುಂಬ ಎಕ್ಸೈಟ್ ಮಾಡಿದ್ದೇನೆಂದರೆ ಕತೆ, because Kannada ಸಿನಿಮಾದಲ್ಲಿ ಇಂಥದ್ದು ಕತೆ ನಾನು ಯಾವತ್ತೂ ನೋಡಿಲ್ಲ, ಕೇಳಲಿಲ್ಲ.
ಸೊ ಓಕೆ ಅಂತ ಆಲ್ರೆಡಿ ಅವರು ಶೂಟಿಂಗ್ ಸೆಟ್ಟಲ್ಲಿದ್ದರು. ಟೂ ಡೇಸ್ ಇತ್ತು ಶೂಟಿಂಗ್ಗೆ, ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೋದೆ. ಆ್ಯಂಡ್ ಶೂಟಿಂಗ್ ಎಕ್ಸ್ಪೀರಿಯನ್ಸು ತುಂಬ ಅಮೇಝಿಂಗ್ ಆಗಿತ್ತು. ರಾಮ್ಜಿ ಸರ್ ಬಗ್ಗೆ ಆಲ್ರೆಡಿ ನಾನು ಕೇಳಿದ್ದೆ, but right I'm very happy that I'm a part of your team. So ನನ್ನ ಪಾತ್ರದ ಬಗ್ಗೆ ಹೇಳ್ತೀನಿ. ನನ್ನ ಪಾತ್ರದ ಹೆಸರು ಜಾನಕಿ ಅಂತ. ಅವಳಿಗೆ ಭಗತ್ ಅನ್ನೋರ ಜೊತೆ ಒಂದು ಲವ್ ಇಂಟ್ರೆಸ್ಟ್ ಇರುತ್ತೆ. ಇದು ಟಿಪಿಕಲ್ ಹೀರೋಯಿನ್ ಪಾತ್ರ ಅಂದರೆ ಇವಾಗ ಒಂದು ಸಾಂಗಲ್ಲಿ ಬರೋದು, ಒಂದು ಸೀನಲ್ಲಿ ಇರೋದು ಅಷ್ಟೇ ಅಲ್ಲ, ಥ್ರೂ ಔಟ್ the film ಇರ್ತಾಳೆ ಅವಳು. ಒಂದು ರಿಯಲಿಸ್ಟಿಕ್ ಪಾತ್ರ ಆ್ಯಂಡ್ ತುಂಬ ಇಂಪಾರ್ಟೆಂಟ್ ಪಾತ್ರ. ಸೊ ಇನಿಷಿಯಲಿ ಒಂದು ಲೈವ್ಲಿ ಹುಡುಗಿಯಾಗಿರ್ತಾಳೆ, ಹೋಗ್ತಾ ಹೋಗ್ತಾ ತುಂಬ ಇನ್ಸಿಡೆಂಟ್ಸ್ ಆಗಿರುತ್ತೆ ಅವಳ ಲೈಫಲ್ಲಿ. ಸೊ ಒಂದು ಸಪ್ರೆಸ್ಡ್ ಕ್ಯಾರೆಕ್ಟರ್ ಆಗೋಗ್ತಾಳೆ ಅವಳು. ಆ್ಯಂಡ್ ಲಾಸ್ಟಲ್ಲಿ ನಿಮಗೆ ತುಂಬ ಕಾಡುವಂಥ ಪಾತ್ರ ಜಾನಕಿ ಅಂತ ಹೇಳ್ಬೋದು. So I am really grateful for this opportunity and yeah, waiting for this. Thank you.
ಮುಂದೆ ಸಿನಿಮಾ ನೋಡಬೇಕು. ಎಲ್ರಿಗೂ ನಮಸ್ಕಾರ. ಆ, ನನ್ನ ಹೆಸರು ಭಗತ್ ಆಳ್ವ ಅಂತ. ಇದು ನನ್ನ ಮೊದಲನೇ ಸಿನಿಮಾ. ನನ್ನನ್ನು ಸೀರಿಯಲಲ್ಲಿ ಹೀರೋ ಮಾಡಿದವರು ರವಿಗಿರಣಿ ಸರ್, ಸಿನಿಮಾಗೆ ಹೀರೋ ಮಾಡಿದವರು ರಾಮ್ಜಿ ಸರ್. ಇಬ್ಬರು ಇಲ್ಲೇ ಇದ್ದಾರೆ. I am so happy, ಖುಷಿ ಆಗ್ತಿದೆ ಸರ್, thank you. And ಎಲ್ರಿಗೂ ಒಂದು ಆಸೆ ಇರುತ್ತಲ್ವ, ಅಂದರೆ ಮೊದಲನೇ ಸಿನಿಮಾ ಸ್ಪೆಷಲ್ ಆಗಿರಬೇಕು, because ನಮಗೆ ಬ್ಯಾಕ್ಗ್ರೌಂಡ್ ಇಲ್ಲ, ಅಂದರೆ ಇಂಡಸ್ಟ್ರಿಯಲ್ಲಿ ನಿಲ್ಲಬೇಕು ಅನ್ನೋದು ಮೈಂಡಲ್ಲಿ ಇರುತ್ತಲ್ವ. ಸೊ ತುಂಬ ಕೆಲಸಗಳು ಕಲಿತು ಸಿನಿಮಾಗೋಸ್ಕರ ಪ್ರಿಪ್ರೇಷನ್ಸ್ ಮಾಡಿಕೊಂಡು ಇಲ್ಲಿಗೆ ಬಂದಾಗ ಹರ್ಷ ಸರ್ ಮಾತ್ರ ನನಗೆ ಸಪೋರ್ಟಿವ್ ಆಗಿದ್ದಿದ್ದು. ಆ್ಯಂಡ್ ಬೇರೆ ಒಂದು ಯಾವುದೋ ಒಂದು ಸ್ಕ್ರಿಪ್ಟ್ ವರ್ಕ್ ಮಾಡಬೇಕಿತ್ತು, ಅದು ಆಗಲಿಲ್ಲ. ಅದಾದಮೇಲೆ ಒಂದು ಈ ಪ್ಯಾರಲಲ್ ಲೈಫ್ ಕತೆ ಸಿಕ್ಕಿ ನಾವು ಜೊತೆಗೆ ಜರ್ನಿ ಮಾಡಿ ನನಗೆ ತುಂಬ ಖುಷಿ ಆಗೋದೇನು ಅಂದರೆ, ಬರೀ ಹೀರೋ ಆಗಿ ಕೆಲಸ ಮಾಡೋಕ್ಕೆ ಅಪರ್ಚುನಿಟಿ ಕೊಡಲಿಲ್ಲ, ಸ್ಕ್ರಿಪ್ಟಿಂದನೂ ನನಗೆ ಅವ್ರ ಜೊತೆ ಇರೋಕ್ಕೆ ಒಂದು ಅವಕಾಶ ಕೊಟ್ರಲ್ವ, ಅದು ತುಂಬ ಖುಷಿ ಆಗುತ್ತೆ. Because ಅದೇ ನನಗೆ ಆ್ಯಕ್ಟ್ ಮಾಡೋಕ್ಕೆ ತುಂಬ ಈಸಿ ಆಗಿತ್ತು. ಯಾವ ಥರ ಕ್ಯಾರೆಕ್ಟರ್ ಬಿಹೇವ್ ಮಾಡುತ್ತೆ, ಅಂದರೆ ರಿಯಾಕ್ಷನ್ಸ್ ಹೇಗೆ ಕೊಡಬೇಕು ಅನ್ನೋದು ಅಲ್ಲಿಂದ ತುಂಬ ನನಗೆ ಕಲಿಯೋಕ್ಕೆ ಸಿಕ್ತು. ಯೂಶ್ವಲಿ ಫಸ್ಟ್ ಸಿನಿಮಾ ತುಂಬ ಈಸಿ ಕ್ಯಾರೆಕ್ಟರ್ಸ್ ಮಾಡ್ಬೋದು, ಅಂದರೆ ಫೈಟ್ ಮಾಡೋದು, ಡ್ಯಾನ್ಸ್ ಮಾಡೋದು ಈಸಿಯಾಗಿ ಹೋಗ್ಬೋದು. ಬಟ್ ಈ ಪಾತ್ರ ಯಾಕೆ ಸ್ಪೆಷಲ್ ಇದೆ ಅಂತ ಹೇಳ್ಬಿಡ್ತೀನಿ. ಒಬ್ಬರ ಲೈಫಲ್ಲಿ ನಡೆದಂಗೆ ಇನ್ನೊಬ್ಬರ ಲೈಫಲ್ಲಿ ನಡೆದ್ರೆ ಹೇಗಿರುತ್ತೆ ಅನ್ನೋದನ್ನು ನಾವು ಎಲ್ಲಾದರೂ ಕೇಳಿರ್ತೀವ, ಅಥವಾ ರಿಯಲ್ ಲೈಫಲ್ಲಿ ಆ ಥರ ನಡೆದ್ರೆ ಅದನ್ನು ಹೇಗೆ ಫೇಸ್ ಮಾಡೋದು, ಆಮೇಲೆ ಎವ್ರಿ ಸ್ಟೆಪ್ಸ್ ಅದನ್ನು ಹೇಗೆ ನಾನು ಕಂಟ್ರೋಲಿಗೆ ತಗೊಳ್ಳೋದು ಅನ್ನೋದು ಸೀನ್ ಬೈ ಸೀನ್ ವೇರಿಯೇಷನ್ಸ್ ಆಗ್ತಾನೆ ಇರುತ್ತೆ. ಕ್ಯಾರೆಕ್ಟ್ರು ಅಂದರೆ ಒಂದೇ ಥರ ಬಿಹೇವ್ ಮಾಡಲ್ಲ, ಎವ್ರಿ ಸೀನಲ್ಲೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಬಿಹೇವ್ ಮಾಡ್ತಾ ಇರುತ್ತೆ. ಸೊ ಆ್ಯಕ್ಟ್ ಮಾಡ್ಬೇಕಾದ್ರೂ ಅಷ್ಟೇ ಹಿಂಸೆ ಆಗ್ತಾ ಇರುತ್ತೆ. ಸೊ ಅದನ್ನೆಲ್ಲ ಆ ಗ್ರಾಫ್ನೆಲ್ಲ ಕಂಟ್ರೋಲ್ ಮಾಡಿ ಎವ್ರಿ ಸೀನ್ಗೂ ಪ್ರಿಪ್ರೇಷನ್ಸ್ ಮಾಡಿ ನನಗೆ ಟೈಮ್ ಕೊಟ್ಟು ಕೆಲಸ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ thank you so much sir. And ನಿಮ್ಮೆಲ್ಲ ಹತ್ರ ಒಂದು ರಿಕ್ವೆಸ್ಟು, ಇದು ಒಂದು ವರ್ಷ ಎರಡು ವರ್ಷ ಜರ್ನಿ ಅಲ್ಲ, ಒಂದು ಸೆವೆನ್ ಇಯರ್ಸಿಂದ ಜರ್ನಿ ಮಾಡಿದ್ದೀನಿ ಸಿನಿಮಾಗೋಸ್ಕರ.
ಈ ಸಿನಿಮಾಗೋಸ್ಕರನೇ ತ್ರೀ ಇಯರ್ಸಿಂದ ಕೆಲಸ ಮಾಡಿದ್ದೀನಿ. ನನ್ನ ಹಾರ್ಡ್ ವರ್ಕು ಸ್ಕ್ರೀನ್ ಮೇಲೆ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನು ಮುಂದಕ್ಕೂ ಸಿನಿಮಾ ಮಾಡಬೇಕು, ನನ್ನ ಜರ್ನಿ ಇನ್ನೂ ತುಂಬ ದೊಡ್ಡದಾಗಿ ಹೋಗಬೇಕು, ಅದಕ್ಕೆ ನಿಮ್ಮ ಸಪೋರ್ಟ್ ಖಂಡಿತ ಬೇಕು. Thank you so much.
ಇದಕ್ಕೇನಾರ ಬೇರೆ ಪ್ರಿಪ್ರೇಷನ್ ಅಂತೆಲ್ಲ ಮಾಡ್ಕೊಂಡ್ರ?
First serial ಮಾಡಿದೆ ಅಷ್ಟೇ ಸರ್. ಆಮೇಲೆ ಬರೀ ಟೆಕ್ನಿಕಲಿ ಏನು ಕಲಿಬೇಕು ಅದೆಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಸ್ಕ್ರೀನ್ ಪ್ಲೇ ಆಗಲಿ, ಡಿಸ್ಕಷನ್ಸ್ ಆಗಲಿ ತುಂಬ ಮಾಡ್ತಿದ್ದೆ. ಚೆನ್ನೈಲಿದ್ದೆ ನಾನು ಫೋರ್ ಇಯರ್ಸ್. ಸೊ ಹಾಗಾಗಿ ಸ್ವಲ್ಪ ಡೈರೆಕ್ಷನ್ ಸೈಡ್ ಜಾಸ್ತಿ ಒಲವು, ಅಂದರೆ ಗೊತ್ತಿರಬೇಕಲ್ವ, ಬರೀ ಆ್ಯಕ್ಟಿಂಗ್ ಅಷ್ಟೇ ಅಲ್ವಾ, ಎಲ್ಲನೂ ಗೊತ್ತಿದ್ರೆ ಒಳ್ಳೇದು ಅಂತ ಎಲ್ಲ ಕಲ್ತ್ಕೊಂಡೇ ಬಂದಿರೋದು.
ಸ್ಕ್ರಿಪ್ಟ್ ವರ್ಕಿಂದ
ಇದರಲ್ಲಿ ನಿಮ್ಮ ಏಜ್ ಗ್ರಾಫ್ ಅಂದರೆ ಈ ಫೋಟೋ ಮತ್ತು ಆ ಫೋಟೋ ನೋಡಿದಾಗ ಅಂದರೆ ಒಂದು ಒಂದು ಗ್ರೋತ್ ಇದೆಯಾ ಪಾತ್ರಕ್ಕೆ ಅಂದರೆ?
ಹಾಂ
ಅಂದರೆ ಟೂ ತ್ರೀ ಇಯರ್ಸ್ ಅಷ್ಟೇ ಡಿಫ್ರೆನ್ಸು, ಬಟ್ ಮೆಚೂರಿಟಿ ಲೆವೆಲ್ ಅಂದರೆ ಒಂದು ಚೇಂಜ್ ಓವರ್ ಬರುತ್ತಲ್ಲ ಲೈಫಲ್ಲಿ. ಈಸಿ ಗೋಯಿಂಗ್ ಕಾಲೇಜ್ ಡೇಸ್ ಇರುತ್ತೆ, when comes to reality ಅಲ್ವಾ, ಒಂದು ಒಂದು ಡಿಫ್ರೆನ್ಸ್ ಬರುತ್ತಲ್ವ, ಹಾಗಾಗಿ ಕ್ಯಾರೆಕ್ಟರ್ ಸ್ವಲ್ಪ ಡಿಫ್ರೆಂಟ್ ಕಾಣುತ್ತೆ.
ಈ ಸ್ಕ್ರಿಪ್ಟ್ ವರ್ಕಿಂದ ಜೊತೆಲಿದ್ದಿದ್ದು ತುಂಬ ಹೆಲ್ಪ್ ಆಯ್ತಾ ನಿಮಗೆ?
ಖಂಡಿತ ಸರ್. ಅಂದರೆ ನನಗೆ ಯಾವಾಗ ಅದು ಯಾ ಹೇಗೆ ರಿಯಾಕ್ಟ್ ಆಗುತ್ತೆ, ಯಾವ ಪಾತ್ರದ ಜೊತೆ ಹೇಗೆ ರಿಯಾಕ್ಟ್ ಆಗಬೇಕು ಅನ್ನೋದು ಮೊದಲೇ ಗೊತ್ತಿದ್ದಿದ್ರಿಂದ ಆ್ಯಕ್ಟ್ ಮಾಡಬೇಕಾದ್ರೂ ಅದು ಈಸಿ ಆಗುತ್ತಲ್ಲ. Thank you so much.
Amar Amar.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಮರ್ ಅಂತ. ಡಿ ಒ ಪಿ ಆಗಿ ವರ್ಕ್ ಮಾಡಿದ್ದೀನಿ ಹೆಜ್ಜಾರಲ್ಲಿ. ಈಗ ಆಲ್ರೆಡಿ ನಾವು ಹೆಜ್ಜಾರು ಕಂಟೆಂಟ್ ಪ್ಯಾರಲಲ್ ಲೈಫ್ ಅನ್ನೋದನ್ನು ಎಷ್ಟು ಚೆನ್ನಾಗಿ ಟೀಸರ್ ಆಗಲಿ ಟ್ರೇಲರ್ ಆಗಲಿ ಎಲ್ಲ ರಿಲೀಸ್ ಮಾಡಿದ್ದೀವಿ ಸೋಷಿಯಲ್ ಪ್ಲ್ಯಾಟ್ಫಾರ್ಮ್ಸಲ್ಲಿ. ಈಗಲೂ ನೀವು ನೋಡಿದ್ದೀರಾ, ಎಲ್ಲ ಒಪ್ಕೊಂಡು ಇದ್ದಾರೆ, ಒಳ್ಳೆ ರೆಸ್ಪಾನ್ಸು ಬರ್ತಿದೆ. ಒಂದು kannada cinema, ಒಂದೊಳ್ಳೆ ಪ್ರೊಡಕ್ಷನ್ನು, ಒಂದೊಳ್ಳೆ ಡೈರೆಕ್ಟ್ರು, ಒಂದು ನಮ್ಮ ಒಂದು ಎಫರ್ಟು ಜುಲೈ ನೈನ್ಟೀನ್ತ್ ರಿಲೀಸ್ ಆಗ್ತಿದೆ. ಯಾವ ರೀತಿ ಇಷ್ಟು ಸಪೋರ್ಟ್ ಇತ್ತು ಸಿನಿಮಾ ರಿಲೀಸ್ ಆದಾಗಲೂ ಅದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಫಸ್ಟ್ ಫಿಲಮ್ ಅಲ್ಲ ಇದು?
D O P first cinema sir.
ಇದಕ್ಕೆ ಮುಂಚೆ ಯಾವ್ದಾದ್ರು ಸೀರಿಯಲ್ಸ್ ಎಲ್ಲ ಮಾಡಿದ್ರೆ?
ಇಲ್ಲ, ಡೈರೆಕ್ಷನ್
ಡೈರೆಕ್ಷನ್ ಮಾಡಿದ್ರೆ. ಡೈರೆಕ್ಷನ್. ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ?
ಫಿಫ್ಟಿ ಪ್ಲಸ್ ಫಿಫ್ಟಿ ಡೇಸ್ ಮೇಲೆ ಆಗಿತ್ತು.
ಅಮರ್ ಅಂದರೆ ಅವರು ಕೆಲಸದ ಬಗ್ಗೆ ತುಂಬ ಮುಖ್ಯವಾಗಿ ಹೇಳಬೇಕಾಗಿದ್ದಂದರೆ, ನಾರ್ಮಲ್ಲಾಗಿ ಶೂಟ್ ಮಾಡೋದಕ್ಕಿಂತ ಆ, ಮಳೆನಲ್ಲಿ ಶೂಟ್ ಮಾಡಬೇಕು ಅನ್ನೋದು ಚಾಲೆಂಜ್ ನಾವು ತಗೊಂಡಾಗ, ನನಗೆ as a first time director ಆರ್ಟಿಸ್ಟ್ನ handle ಮಾಡಬೇಕು, ಕತೆ, ಸ್ಕ್ರೀನ್ ಪ್ಲೇ ಅದೆಲ್ಲ ಕನ್ವೆ ಆಗೋದನ್ನೋದ್ರ ಜೊತೆಗೆ ಮಳೆ ಅನ್ನೋದು ತುಂಬ ಟಾಸ್ಕ್ ಅಲ್ವಾ ಅಂತ ಅನಿಸಿದ್ದುಂಟು. ಆವಾಗ ತುಂಬ ಸ್ಟ್ರಾಂಗಾಗಿ ನಿಂತು, ನೀವು ಡ್ರೀಮ್ ಮಾಡಿದ್ದೀರಾ, ಅದನ್ನು ಫುಲ್ಫಿಲ್ ಮಾಡೇ ಮಾಡೋಣ ಅನ್ನೋ ಥರ ಸಪೋರ್ಟಾಗಿ ನಿಂತಿದ್ದು ತುಂಬ ದೊಡ್ಡ ವಿಷಯ. Thank you Amar sir. ಎಲ್ಲ ಆಗಿ ಈಗ ಕೊನೆಗೆ ಲಾಸ್ಟಲ್ಲಿ ಕೂತಿರೋರು ಅವರೇ ಮ್ಯಾಜಿಕ್ ಮ್ಯಾನ್ ಈಗ ನಮ್ಮ ಸಿನಿಮಾಗೆ. ಮಾತಾಡಿ ಸರ್.
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಈ ಹೆಜ್ಜಾರ ಜೊತೆಗೆ ಇನ್ನೊಂದೇನಂತಂದರೆ, ಹೊಸದಾಗಿ ನಾವು ರಾಮ್ಜಿ ಫಿಲಮ್ಸ್ ಅಂತ ನಮ್ಮದು ಡಿಸ್ಟ್ರಿಬ್ಯೂಷನ್ ಕಂಪ್ನಿ ಓಪನ್ ಮಾಡ್ಕೊಂಡಿದ್ವಿ. ಸೊ ಬಿಫೋರ್ that, ಅದಕ್ಕಿಂತ ಮುಂಚೆ ಡಿಸ್ಟ್ರಿಬ್ಯೂಷನ್ ಬೇರೆಯವ್ರ ಥ್ರೂನೇ ಮಾಡಿಸೋದು ಅಂತ ನಾನು ರಾಮ್ಜಿ ಫ್ರೆಂಡ್ಸು ಆ್ಯಕ್ಚುಲಿ ಒಂದು ಇಬ್ಬರು ಮೂರು ಹತ್ರ ಹೋದಾಗ, ಓಕೆ ಆಯ್ತು ಮಾಡೋಣ, ಓಕೆ ಆಯ್ತು ಮಾಡೋಣ ಅಂದರೆ ನೂರಲ್ಲಿ ಒಂದು ಸಿನಿಮಾ ಥರ. ಈಗ ಹೊಸಬ್ರದ್ದು ಅಂದರೆ ಆಬ್ವಿಯಸ್ಲಿ ಅದೇ ಥರ ಟ್ರೀಟ್ಮೆಂಟು. ಸೊ ಆಮೇಲೆ ನಾನು ಒಂದ್ಸಲಿ ಪ್ರಿವ್ಯೂ ನೋಡಿದ್ವಿ. ಪ್ರಿವ್ಯೂ ನೋಡಿದ್ಮೇಲೆ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅಂದರೆ ಒಬ್ಬರದ್ದು ಇಂಥವ್ರದ್ದೇ ಕೆಲಸ ಚೆನ್ನಾಗಿದೆ, ಇದು ಚೆನ್ನಾಗಿಲ್ಲ ಅನ್ನೋ ಥರ ಯಾವ ಥರನೂ ಇರಲಿಲ್ಲ. ಅದು ಡಿ ಒ ಪಿ ಆಗಿರ್ಬೋದು, ಆರ್ಟಿಸ್ಟ್ ಆಗಿರ್ಬೋದು, ಆರ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಈವನ್ ಮ್ಯೂಸಿಕ್ ಆಲ್ಸೋ. ಸೊ ತುಂಬ ಚೆನ್ನಾಗಿತ್ತು. ಸೊ ಆವಾಗ ಒಂದು ನಾನು ರಂಜಿ ಕೂತ್ಕೊಂಡು ಮಾತಾಡ್ತಾ ಇರುವಾಗ ಒಂದು ಕಾಲ್ ತೊಗೊಳ್ಳೋಣ, ಆ್ಯಕ್ಚುಲಿ ನಾವೇ ಅಂದರೆ ಎಲ್ಲೋ ಬೇರೆ ಥರದ್ದೇನೋ, I mean ಉಡಾಫೆಯಲ್ಲಿ ಏನೋ ಅಥವಾ ಕೇರ್ಲೆಸ್ ಆಗಿ ಡಿಸ್ಟ್ರಿಬ್ಯೂಟ್ ಆಗೋದು, ಕರೆಕ್ಟಾಗಿ ರೀಚ್ ಆಗದೆ ಇದ್ದರೆ ಆ ಥರ ಆಗೋದು ಬೇಡ ಅಂತ ಅಂದ್ಬಿಟ್ಟು ಕೊನೆಗೆ ನಾವೇ ಒಂದು ಕಾಲ್ ತೊಗೊಂಡು ಡಿಸ್ಟ್ರಿಬ್ಯೂಷನ್ ಮಾಡೋಣ ಅಂತ. ಇದು ನಮ್ಮ ಸಿನಿಮಾಗೆ ಒಂದು ಬೇಸಿಕ್ ಸ್ಟಾರ್ಟಪ್ ಆದರೆ ಬೇರೆ ಇನ್ನೂ ಹೊಸಬ್ರಿಗೆ ಎಲ್ಲ ದೊಡ್ಡ ದೊಡ್ಡವ್ರನ್ನ ರೀಚ್ ಮಾಡೋಕ್ಕಾಗದೇ ಇರೋರು ಅಥವಾ ಅಂಥವ್ರಿಗೂ ಕೂಡ ಒಂದು ಪ್ಲ್ಯಾಟ್ಫಾರ್ಮ್ ಥರ ಆಗುತ್ತೆ ಅಂತ, ಒಂದು ಸಪೋರ್ಟಿವ್ ಆಗಿರ್ಬೋದು ಅಂತ. ಸೊ ಇದು ನಿಮ್ಮ ಸಪೋರ್ಟ್ ಬೇಕು
ಎಷ್ಟು ಥಿಯೇಟರ್ ಸೆಟಪ್ ಆಗಿದೆ?
ಸರ್. ಆಗಿದೆ, ಸೆವೆಂಟಿ ಆಗಿದೆ. ಸೊ ಒಟ್ಟಿಗೆ ಬಿ ಸೆಂಟರ್ ಅಫಿಷಿಯಲ್ ಎಲ್ಲ ಒಟ್ಟಿಗೆ ರಿಲೀಸ್ ಮಾಡ್ತಾ ಇದ್ದೀವಿ
ಈಗ ನಿಮಗೆಲ್ಲ ಅವ್ರು ಪರ್ಸೆಂಟೇಜ್ ಹೇಳಿದಾರಾ ಅಥವಾ ರೆಂಟೆಡ್ ಹೇಳಿದಾರಾ?
ಸರ್. ಆಲ್ಮೋಸ್ಟ್ ಶೇರ್ ಬೇಸಿಸ್ ಮೇಲೆ ಹೋಗ್ತಾ ಇದ್ದೀವಿ.
ಮಲ್ಟಿಪ್ಲೆಕ್ಸ್ ಅಂತ ಹೇಳಿದ್ರಲ್ಲ, ಹಂಗಾಗಿ ಶೇರ್ ಮೇಲೆ ಬೆಟರ್.
ಹೌದು, ಶೇರ್ ಮೇಲೆ ಸರ್. ಎಸ್, ಕೆಲವು ಸಿಂಗಲ್ ಸ್ಕ್ರೀನು, ಕೆಲವು ಅಲ್ಲ, ತುಂಬ ಕಮ್ಮಿನೇ. ಕೆಲವು ನಾವು ಪರ್ಟಿಕ್ಯುಲರ್ ಇಂಥದ್ದು ಬೇಕು ಅಂದಾಗ ಅದಕ್ಕೆ ಸ್ವಲ್ಪ ಪೇ ಮಾಡಲೇಬೇಕಾಗತ್ತೆ. ಸೊ ಆ ಥರ.
ಯಾಕಂದರೆ ನೀವು ಒಂದು ಫಸ್ಟ್ ವೀಕ್ ರಿಲೀಸ್ ಮಾಡಿಬಿಡ್ತೀರಿ, ಸೆಕೆಂಡ್ ವೀಕ್ ಸಸ್ಟೈನ್ ಮಾಡ್ಕೊಳ್ಳೋದು ಭಾಳ ರಿಸ್ಕ್.
ಖಂಡಿತ ಸರ್, ಖಂಡಿತ.
ಅದನ್ನು ನೀವು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿದ್ರೆ ಕಷ್ಟ.
ಹೌದು
ಶ್ರೀಗರಣಿ ಅವ್ರಿಗೆ ಗೊತ್ತಿರುತ್ತೆ ಚೆನ್ನಾಗಿ, ಅದನ್ನು ಫೇಸ್ ಮಾಡಿರ್ತಾರೆ. ಸೊ ಅದನ್ನು ನೀವು ಜವಾಬ್ದಾರಿ, ಯಾಕಂದರೆ ಫಸ್ಟ್ ಟೈಮ್ ಡಿಸ್ಟ್ರಿಬ್ಯೂಷನ್ ಅಂದ್ರಲ್ಲ, ಆ ಜವಾಬ್ದಾರಿ ಭಾಳ ಇಂಪಾರ್ಟೆಂಟ್ ಆ್ಯಕ್ಚುಲಿ.
ಹೌದು ಸರ್.
All the best.
Thank you.
ಇನ್ನು ಸಿನಿಮಾದ್ದು ಅಂದರೆ ಡೀಟೇಲ್ಸಲ್ಲಿ ಇದೆ ಅದು. ಮ್ಯೂಸಿಕ್ ಡೈರೆಕ್ಟು ಮ್ಯೂಸಿಕ್ ಪೂರ್ಣಚಂದ್ರ ತೇಜಸ್ವಿ ಅವ್ರು ಮಾಡಿದ್ದಾರೆ ಅನ್ನೋದು, ಮತ್ತು ಕೊರಿಯೋಗ್ರಫಿ ಎಲ್ಲ ಮೋಹನ್ ಮಾಡಿದ್ದಾರೆ. ಆ ಆ್ಯಕ್ಷನ್ ಬ್ಲಾಕ್ಸ್ ಎಲ್ಲ ನರಸಿಂಹ ಮಾಡಿದ್ದಾರೆ. ಇದಿಷ್ಟು ಉಳಿದ ವಿಷಯಗಳು. Thank you.